ಓಂ ಶಾಂತಿ. ಇಂದಿನ ಮುರಳಿಯ ದಿನಾಂಕ 10/5/2024. ಬಾಪ್ದಾದಾ ಮಧುಬನ. ಬಾಬಾ ತಿಳಿಸ್ತಾರೆ, ಮಧುರ ಮಕ್ಕಳೇ, ತಂದೆಯ ಸಮಾನ ದಯಾಹೃದಯಿಯಾಗಿ ದಯಾಹೃದಯಿ ಮಕ್ಕಳೇ ಎಲ್ಲರನ್ನ ದುಃಖದಿಂದ ಬಿಡಿಸಿ ಪತಿತರಿಂದ ಪಾವನ ಮಾಡುವಂತಹ ಸೇವೆಯನ್ನ ಮಾಡ್ತಾರೆ. ಪ್ರಶ್ನೆ: ಇಡೀ ಪ್ರಪಂಚದ ಬೇಡಿಕೆ ಯಾವುದು? ಅದನ್ನ ತಂದೆಯ ವಿನಃ ಬೇರೆ ಯಾರೂ ಕೂಡ ಪೂರ್ಣ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಉತ್ತರ: ಶಾಂತಿ ಹಾಗೂ ಸುಖ ಸಿಗಬೇಕು ಅನ್ನೋದು ಇಡೀ ಪ್ರಪಂಚದ ಬೇಡಿಕೆಯಾಗಿದೆ. ಸರ್ವ ಮಕ್ಕಳ ಕೂಗನ್ನ ಕೇಳಿ ತಂದೆ ಬರ್ತಾರೆ. ತಂದೆ ಬೇಹದ್ದಿನವರು ಆಗಿರೋದ್ರಿಂದ ಅವರಿಗೆ ನನ್ನ ಮಕ್ಕಳೆಲ್ಲರೂ ಹೇಗೆ ದುಃಖಿಗಳಿಂದ ಸುಖಿಗಳಾಗಬೇಕು ಅನ್ನೋದು ಚಿಂತೆ ಇದೆ. ತಂದೆ ತಿಳಿಸ್ತಾರೆ, ಮಕ್ಕಳೇ, ಈ ಹಳೆಯ ಪ್ರಪಂಚ ನನ್ನದೇ ಆಗಿದೆ. ಎಲ್ಲ ಮಕ್ಕಳು ಕೂಡ ನನ್ನವರೇ ಆಗಿದ್ದಾರೆ. ಸರ್ವರನ್ನೂ ಕೂಡ ದುಃಖದಿಂದ ಬಿಡಿಸ್ಲಿಕ್ಕೋಸ್ಕರ ಬಂದಿದ್ದೇನೆ. ಇದನ್ನ ನಾನೇ ಪತಿತರಿಂದ ಪಾವನ ಮಾಡಬೇಕಾಗಿದೆ ಅಂತ ತಂದೆ ತಿಳಿಸ್ಕೊಡ್ತಾರೆ. ಓಂ ಶಾಂತಿ. ತಂದೆ ಮಕ್ಕಳನ್ನ ಪಾವನ ಮಾಡ್ತಾ ಇದ್ದಾರೆ. ಆದ್ದರಿಂದ ಅಗತ್ಯವಾಗಿ ತಂದೆಯೊಂದಿಗೆ ಪ್ರೀತಿಯನ್ನ ಇಡಬೇಕು. ಪರಸ್ಪರ ಸಹೋದರ ಸಹೋದರರಲ್ಲಿನೂ ಕೂಡ ಪ್ರೀತಿ ಸರಿಯಾಗಿದೆ. ಒಬ್ಬ ತಂದೆಯ ಮಕ್ಕಳು ಪರಸ್ಪರ ಸಹೋದರ ಸಹೋದರರಾಗಿದ್ದೇವೆ. ಆದರೆ ಪಾವನ ಮಾಡುವಂಥವರು ಒಬ್ಬರೇ ತಂದೆಯಾಗಿದ್ದಾರೆ. ತಂದೆ ತಿಳಿಸ್ತಾರೆ, ಮಕ್ಕಳೇ, ನನ್ನೊಬ್ಬನನ್ನೇ ನೆನಪು ಮಾಡಿ. ಇದಂತೂ ಸರಿ ಇದೆ. ನೀವಂತೂ ಸಹೋದರ ಸಹೋದರರಿಂದಾಗ ಅವಶ್ಯವಾಗಿ ಕ್ಷೀರಖಂಡವಾಗಿರ್ತೀರ. ಒಬ್ಬ ತಂದೆಗೆ ಮಕ್ಕಳಾಗಿದ್ದೀರಾ. ಆತ್ಮನಲ್ಲಿನೇ ಎಷ್ಟೊಂದು ಪ್ರೀತಿ ಇದೆ. ನೀವು ದೇವತಾ ಪದವಿಯನ್ನ ಪ್ರಾಪ್ತಿ ಮಾಡ್ಕೊಳ್ತೀರಾ ಅಂದ್ರೆ ಬಹಳ ಪ್ರೀತಿಯನ್ನ ಇಡಬೇಕು. ನಾವು ಆತ್ಮಗಳು ಸಹೋದರ ಸಹೋದರ ಆಗ್ತೀವಿ. ತಂದೆಯಿಂದ ಆಸ್ತಿಯನ್ನ ತೆಗೆದುಕೊಳ್ತೇವೆ. ತಂದೆನೇ ಬಂದು ಕಲಿಸ್ಕೊಡ್ತಾರೆ. ಯಾರು ತಿಳ್ಕೊಳ್ಳುವಂಥವ್ರಿದ್ದಾರೆ ಅವರು ಇದು ಪಾಠಶಾಲೆ ಅಥವಾ ಅತಿ ದೊಡ್ಡ ವಿಶ್ವವಿದ್ಯಾಲಯ ಆಗಿದೆ ಅನ್ನೋದನ್ನ ತಿಳ್ಕೊಳ್ತಾರೆ. ತಂದೆ ಎಲ್ಲರಿಗೂ ದೃಷ್ಟಿ ಕೊಡ್ತಾರೆ ಅಥವಾ ನೆನಪು ಮಾಡ್ತಾರೆ. ಬೇಹದ್ದಿನ ತಂದೆಯನ್ನ ಇಡೀ ಪ್ರಪಂಚದ ಮನುಷ್ಯ ಮಾತ್ರರೆಲ್ಲರೂ ಕೂಡ ನೆನಪು ಮಾಡ್ತಾರೆ. ಹಳೆಯ ಅಥವಾ ಹೊಸ ಪ್ರಪಂಚ ಎಲ್ಲವೂ ಕೂಡ ತಂದೆಯದ್ದೇ ಆಗಿದೆ. ಹೊಸ ಪ್ರಪಂಚ ತಂದೆಯದಾದರೆ ಹಳೆಯ ಪ್ರಪಂಚನೂ ಕೂಡ ತಂದೆಯದ್ದೇ ಅಲ್ವಾ? ತಂದೆನೇ ಎಲ್ಲರನ್ನ ಪಾವನ ಮಾಡ್ತಾರೆ. ಈ ಹಳೆಯ ಪ್ರಪಂಚ ನನ್ನದೇ ಆಗಿದೆ ಅಂತ ಬಾಬಾ ತಿಳಿಸ್ತಾರೆ. ಇಡೀ ಪ್ರಪಂಚದ ಮಾಲೀಕ ನಾನೇ ಆಗಿದ್ದೇನೆ. ಭಲೆ ನಾನು ಹೊಸ ಪ್ರಪಂಚದಲ್ಲಿ ರಾಜ್ಯಭಾರ ಮಾಡಲಿಕ್ಕೆ ಬರೋದಿಲ್ಲ, ಆದ್ರೂ ಕೂಡ ಅದು ನನ್ನದು. ನನ್ನ ಮಕ್ಕಳು ನನ್ನ ಈ ವಿಶಾಲ ಮನೆಯಲ್ಲಿ ಬಹಳ ಸುಖವಾಗಿದ್ದಾರೆ ಹಾಗೂ ನಂತರ ದುಃಖವನ್ನು ಕೂಡ ಪಡೀತಾರೆ. ಇದು ಆಟ. ಇಡೀ ಬೇಹದ್ದಿನ ಪ್ರಪಂಚ ನಮ್ಮ ಮನೆ. ಇದು ಅತಿ ದೊಡ್ಡ ನಾಟಕದ ಮಂಟಪ. ಈ ಪೂರ್ಣ ಮನೆಯಲ್ಲಿ ನನ್ನ ಮಕ್ಕಳು ಇದ್ದಾರೆ ಅಂತ ತಿಳ್ಕೊಂಡಿದ್ದಾರೆ. ಇಡೀ ಪ್ರಪಂಚವನ್ನ ನೋಡ್ತಾರೆ. ಎಲ್ಲವೂ ಚೈತನ್ಯ ಆಗಿದೆ. ಎಲ್ಲ ಮಕ್ಕಳು ಈ ಸಮಯದಲ್ಲಿ ದುಃಖಿಗಳು. ಆದ್ದರಿಂದ ಬಾಬಾ ನಮ್ಮನ್ನ ಈ ಕೊಳಕು ಪ್ರಪಂಚದಿಂದ ಶಾಂತಿಯ ಪ್ರಪಂಚಕ್ಕೆ ಕರ್ಕೊಂಡು ಹೋಗಿ ಶಾಂತಿ ದೇವ ಅಂತ ಬೇಡ್ತಾರೆ. ತಂದೆಯನ್ನೇ ಬೇಡ್ತಾರೆ. ಹೇಗೆ ದೇವತೆಗಳಿಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರಿಗೂ ಆ ತಂದೆ ಒಬ್ಬರೇ ಆಗಿದ್ದಾರೆ. ಅವರಿಗೆ ಇಡೀ ಪ್ರಪಂಚದ ಚಿಂತೆ ಇದೆ. ಇದು ಬೇಹದ್ದಿನ ಮನೆ. ತಂದೆ ತಿಳ್ಕೊಂಡಿದ್ದಾರೆ, ಈ ಬೇಹದ್ದಿನ ಮನೆಯಲ್ಲಿ ಈ ಸಮಯದಲ್ಲಿ ಎಲ್ಲರೂ ದುಃಖಿಗಳು. ಆದ್ದರಿಂದ ಹೇ ಶಾಂತಿ ದೇವ, ಸುಖದೇವ ಅಂತ ಕರೀತಾರೆ. ಈ ಎರಡು ವಸ್ತುಗಳನ್ನ ಬೇಡ್ತಾರೆ ಅಲ್ವಾ? ಈಗಂತೂ ನಿಮ್ಗೆ ಗೊತ್ತಿದೆ, ನಾವು ಬೇಹದ್ದಿನ ತಂದೆಯಿಂದ ಸುಖದ ಆಸ್ತಿಯನ್ನ ತೆಗೆದುಕೊಳ್ತಿದ್ದೇವೆ. ತಂದೆ ಬಂದು ನಮ್ಗೆ ಸುಖವನ್ನ ಕೊಡ್ತಾರೆ, ಶಾಂತಿಯನ್ನ ಕೊಡ್ತಾರೆ. ಬೇರೆ ಯಾರೂ ಕೂಡ ಸುಖ ಶಾಂತಿಯನ್ನ ಕೊಡುವಂತವ್ರು ಇಲ್ಲ. ತಂದೆಗೆ ಮಾತ್ರ ದಯೆ ಬರುತ್ತೆ. ಅವರು ಬೇಹದ್ದಿನ ತಂದೆ. ನೀವು ಅಪವಿತ್ರರಾಗಿರೋದ್ರಿಂದ ದುಃಖಿಗಳಾಗಿದ್ದೀರಾ. ಕಾಮಚಿತೆಯ ಮೇಲೆ ಕುಳಿತು ಪತಿತರಾಗ್ಬಿಡ್ತೀರಾ. ತಂದೆಯಿಂದನೇ ಎಲ್ಲವನ್ನ ಪಡ್ಕೊಂಡ್ರಿ, ಅಂತಹ ತಂದೆಯನ್ನೇ ಮರ್ತು ಬಿಡ್ತೀರಾ. ನೀವೇ ತಂದೆ ತಾಯಿ, ನಿಮ್ಮಿಂದ ಅಪಾರವಾದ ಸುಖ ಪ್ರಾಪ್ತಿ ಆಗತ್ತೆ ಅಂತ ಹಾಡನ್ನ ಆಡ್ತಾರೆ. ಅದನ್ನೇ ಈಗ ನೀವು ಪಡ್ಕೊಳ್ತಾ ಇದ್ದೀರಾ. ಯಾಕೆಂದ್ರೆ ಈಗ ಅಪಾರ ದುಃಖ ಇದೆ. ಇದು ತಮೋ ಪ್ರಧಾನ ಪ್ರಪಂಚ. ವಿಷಯ ಸಾಗರದಲ್ಲಿ ಮುಳುಗ್ತಾರೆ, ಏನನ್ನೂ ತಿಳ್ಕೊಂಡಿಲ್ಲ. ಈಗ ನಿಮ್ಗೆ ತಿಳುವಳಿಕೆ ಬಂದಿದೆ, ಇದು ರೌರವ ನರಕ. ತಂದೆ ಮಕ್ಕಳನ್ನ ಕೇಳ್ತಾರೆ, ಈಗ ನೀವು ನರಕವಾಸಿಗಳೋ ಅಥವಾ ಸ್ವರ್ಗವಾಸಿಗಳೋ? ಯಾರಾದ್ರೂ ದೇಹ ಬಿಟ್ರೆ ತಕ್ಷಣ ಸ್ವರ್ಗಸ್ಥರಾದ್ರು ಅಂತ ಹೇಳ್ತಾರೆ. ಅರ್ಥಾತ್ ಎಲ್ಲಾ ದುಃಖಗಳಿಂದ ದೂರ ಆದ್ರೆ ನಂತರ ಅವರಿಗೆ ನರಕದ ವಸ್ತುವನ್ನ ಯಾಕೆ ತಿನ್ನಿಸ್ತೀರಾ? ಇದನ್ನ ಮಾತ್ರ ಯಾರು ತಿಳ್ಕೊಂಡೇ ಇಲ್ಲ. ತಂದೆ ಬಂದು ಸ್ವರ್ಗವನ್ನ ಸ್ಥಾಪನೆ ಮಾಡ್ತಾರೆ. ನೀವು ಮಕ್ಕಳಿಗೆ ರಾಜಯೋಗವನ್ನ ಕಲಿಸ್ತಾರೆ. ತಂದೆ ತಿಳಿಸ್ತಾರೆ, ಮಧುರ ಮಕ್ಕಳೇ, ನಾನು ನಿಮ್ಗೆ ಈಗ ಜ್ಞಾನವನ್ನ ಹೇಳ್ತೇನೆ. ನನ್ನಲ್ಲಿನೇ ಈ ಜ್ಞಾನ ಇದೆ. ನಾನು ಜ್ಞಾನ ಸಾಗರ, ಶಾಸ್ತ್ರಗಳ ಅಥಾರಿಟಿ ಅಂತ ಹೇಳ್ತಾರೆ. ಆದ್ರೆ ಈ ಶಾಸ್ತ್ರಗಳನ್ನ ಬರೆದಿರುವಂತವರು ಕೂಡ ಆತ್ಮಗಳೇ ಆಗಿದ್ದಾರೆ ಅನ್ನೋದನ್ನ ತಿಳ್ಕೊಂಡಿಲ್ಲ. ತಂದೆಯನ್ನೇ ತಿಳ್ಕೊಂಡಿಲ್ಲ. ತಂದೆ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡ್ತಾರೆ. ಅವರನ್ನೇ ಕಲ್ಲು ಮುಳ್ಳು ಎಲ್ಲದರಲ್ಲಿನೂ ಇದ್ದಾರೆ ಅಂತ ಹೇಳ್ತಾರೆ. ವ್ಯಾಸ ಭಗವಂತ ಏನೆಲ್ಲ ಮಾತುಗಳನ್ನ ಬರೆದಿದ್ದಾರೆ, ಮನುಷ್ಯರಿಗಂತೂ ಸ್ವಲ್ಪನೂ ಗೊತ್ತಿಲ್ಲ. ಸಂಪೂರ್ಣ ಬಿಕಾರಿಗಳಾಗಿ ಪರಸ್ಪರ ಜಗಳ ಮಾಡ್ತಾರೆ. ತಂದೆ ರಚಯಿತ ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯವನ್ನೂ ಕೂಡ ಯಾರು ತಿಳ್ಕೊಂಡಿಲ್ಲ.
ತಂದೆ ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯವನ್ನ ತಿಳಿಸ್ತಾರೆ. ಬೇರೆ ಯಾರೂ ಕೂಡ ತಿಳಿಸ್ಕೊಡ್ಲಿಕ್ಕೆ ತಂದೆ ವಿನಃ ಆಗೋದಿಲ್ಲ. ನೀವು ಯಾರನ್ನಾದ್ರೂ ಕೇಳಿ, ಯಾರನ್ನ ನೀವು ಈಶ್ವರ, ಭಗವಂತ, ರಚಯಿತ ಅಂತ ಹೇಳ್ತೀರಾ, ಅವರನ್ನ ನೀವು ತಿಳ್ಕೊಂಡಿದ್ದೀರಾ? ಈಶ್ವರನನ್ನ ಕಲ್ಲಲ್ಲಿ ಮುಳ್ಳಲ್ಲಿ ಇದ್ದಾರೆ ಅಂತ ಹೇಳೋದು ತಿಳ್ಕೊಳ್ಳೋ ಮಾತ ಭಗವಂತನನ್ನ? ಮೊದಲಿಗೆ ನಿಮ್ಮನ್ನ ನೀವು ತಿಳ್ಕೊಳ್ಳಿ. ಮನುಷ್ಯರು ತಮೋ ಪ್ರಧಾನ ಆಗಿರೋ ಕಾರಣ ಪ್ರಾಣಿ ಮೊದಲಾದವುಗಳೆಲ್ಲವೂ ತಮೋ ಪ್ರಧಾನ ಆಗಿದೆ. ಮನುಷ್ಯರು ಸತೋ ಪ್ರಧಾನವಾಗಿದ್ದಾಗ ಎಲ್ಲರೂ ಸುಖವಾಗಿದ್ರು. ಹೇಗೆ ಮನುಷ್ಯರೋ ಅದರಂತೆಯೇ ವಸ್ತುಗಳು ಕೂಡ ಇರುತ್ತೆ. ಶ್ರೀಮಂತರು ಉಪಯೋಗಿಸೋ ವಸ್ತುಗಳು ಕೂಡ ಬಹಳ ಚೆನ್ನಾಗಿರುತ್ತೆ. ಆಹಾ, ನೀವಂತೂ ಸಂಪೂರ್ಣ ಸುಖಿ ಮತ್ತು ವಿಶ್ವಕ್ಕೆ ಮಾಲೀಕರಾಗ್ತೀರಾ. ಆಗ ನಿಮ್ಮ ಬಳಿ ಇರುವ ಪ್ರತಿಯೊಂದು ವಸ್ತು ಸುಖದಾಯಿಯಾಗಿರುತ್ತೆ. ಅಲ್ಲಿ ದುಃಖದಾಯಿ ವಸ್ತುಗಳು ಯಾವುದೂ ಕೂಡ ಇಲ್ಲ. ಈ ನರಕ ಅಂತೂ ಕೊಳಕು ಪ್ರಪಂಚ ಆಗಿದೆ. ತಂದೆ ಬಂದು ತಿಳಿಸ್ತಾರೆ, ಭಗವಂತ ಒಬ್ಬರೇ ಆಗಿದ್ದಾರೆ, ಅವರೇ ಪತಿತ ಪಾವನ ಆಗಿದ್ದಾರೆ, ಸ್ವರ್ಗದ ಸ್ಥಾಪನೆ ಮಾಡ್ತಾರೆ. ಸರ್ವಗುಣ ಸಂಪನ್ನರು, ಅಹಿಂಸೋ ಪರಮೋ ಧರ್ಮಿಗಳು ಅಂತ ದೇವತೆಗಳ ಮಹಿಮೆ ಮಾಡ್ತಾರೆ. ಮಂದಿರಗಳಿಗೆ ಹೋಗಿ ದೇವತೆಗಳೊಂದಿಗೆ ಹೋಲಿಕೆ ಮಾಡ್ತಾ ತಮ್ಮನ್ನ ನಿಂದನೆ ಮಾಡ್ಕೊಳ್ತಾರೆ. ಏಕೆಂದ್ರೆ ಎಲ್ಲರೂ ಭ್ರಷ್ಟಾಚಾರಿಗಳು. ಶ್ರೇಷ್ಠಾಚಾರಿ ಸ್ವರ್ಗವಾಸಿಗಳಂತೂ ಈ ಲಕ್ಷ್ಮೀ ನಾರಾಯಣರು. ಆದ್ದರಿಂದ ಅವರಿಗೆ ಎಲ್ಲರೂ ಪೂಜೆ ಮಾಡ್ತಾರೆ. ಸನ್ಯಾಸಿಗಳು ಕೂಡ ಪೂಜೆ ಮಾಡ್ತಾರೆ. ಸತ್ಯಯುಗದಲ್ಲಿ ಈ ರೀತಿಯಂತೂ ಇರೋದಿಲ್ಲ. ನಿಮ್ಮದಂತೂ ಬೇಹದ್ದಿನ ಸನ್ಯಾಸ. ಬೇಹದ್ದಿನ ತಂದೆ ಬಂದು ಬೇಹದ್ದಿನ ಸನ್ಯಾಸವನ್ನ ಮಾಡಿಸ್ತಾರೆ. ಅದು ಹಠಯೋಗ, ಹದ್ದಿನ ಸನ್ಯಾಸ, ಅದು ಬೇರೆ ಧರ್ಮ. ತಂದೆ ತಿಳಿಸ್ತಾರೆ, ನೀವು ನಿಮ್ಮ ಧರ್ಮವನ್ನ ಮರೆತು ಎಷ್ಟೊಂದು ಧರ್ಮಗಳಲ್ಲಿ ಸೇರ್ಕೊಂಡಿದ್ದೀರಾ. ತಮ್ಮ ಭಾರತವನ್ನೇ ಹಿಂದೂಸ್ತಾನ ಅಂತ ಹೆಸರಿಟ್ಬಿಟ್ಟಿದ್ದೀರಾ, ಹಿಂದೂ ಧರ್ಮ ಅಂತ ಹೇಳಿದ್ದೀರಾ. ವಾಸ್ತವದಲ್ಲಿ ಹಿಂದೂ ಧರ್ಮವನ್ನ ಯಾರೂ ಸ್ಥಾಪನೆ ಮಾಡಲಿಲ್ಲ. ಮುಖ್ಯ 4 ಧರ್ಮಗಳು ದೇವಿ ದೇವತಾ, ಇಸ್ಲಾಮಿ, ಬೌದ್ಧಿ ಹಾಗೂ ಕ್ರಿಶ್ಚಿಯನ್. ನಿಮ್ಗೆ ಗೊತ್ತಿದೆ, ಈಗ ಇಡೀ ಪ್ರಪಂಚ ದ್ವೀಪವಾಗಿದೆ. ಇದರಲ್ಲಿ ರಾವಣನ ರಾಜ್ಯ ಇದೆ. ರಾವಣನನ್ನ ನೋಡಿದೀರಾ? ಆ ರಾವಣನನ್ನ ಪದೇ ಪದೇ ಸುಡ್ತಾ ಇರ್ತಾರೆ ಗೊಂಬೆ ಮಾಡಿ. ಈ ರಾವಣ ಎಲ್ಲರಿಗಿಂತ ಹಳೆಯ ಶತ್ರು. ನಾವು ರಾವಣನನ್ನ ಹೇಗೆ ಸುಡ್ತೀವಿ ಅನ್ನೋದು ಯಾರಿಗೂ ಗೊತ್ತಿಲ್ಲ. ರಾವಣ ಯಾರು ಅಂತ ತಿಳುವಳಿಕೆ ಬೇಕು ಅಲ್ವಾ? ಇವನನ್ನ ಎಂದಿನಿಂದ ಸುಡ್ತಾ ಬಂದಿದ್ದೀವಿ, ಪರಂಪರೆಯಿಂದ ಅಂತ ತಿಳ್ಕೊಂಡ್ಬಿಡ್ತಾರೆ. ಅರೆ, ಪರಂಪರೆಗೂ ಕೂಡ ಲೆಕ್ಕಾಚಾರ ಇರ್ಬೇಕು ಅಲ್ವಾ? ನಿಮ್ಮನ್ನಂತೂ ಯಾರೂ ತಿಳ್ಕೊಂಡಿಲ್ಲ. ನೀವು ಬ್ರಹ್ಮನ ಮಕ್ಕಳಾಗಿದ್ದೀರಾ. ನಿಮ್ಮನ್ನ ನೀವು ಯಾರ ಮಕ್ಕಳು ಅಂತ ಯಾರಾದ್ರೂ ಕೇಳಿದ್ರೆ, ನಾವು ಬ್ರಹ್ಮ ಕುಮಾರ ಕುಮಾರಿಯರು ಬ್ರಾಹ್ಮಣ ಮಕ್ಕಳಾಗಿದ್ದೇವೆ ಅಂತ ಹೇಳ್ತೀರಾ. ಬ್ರಹ್ಮ ಯಾರ ಮಗುವಾಗಿದ್ದಾರೆ? ಶಿವಬಾಬರವರ ಮಗು. ನಾವು ಅವರ ಮೊಮ್ಮಕ್ಕಳಾಗಿದ್ದೇವೆ.
ಎಲ್ಲ ಆತ್ಮಗಳು ಅವರಿಗೆ ಮಕ್ಕಳಾಗಿದ್ದಾರೆ. ಮತ್ತೆ ಶರೀರದಲ್ಲಿ ಮೊದಲು ಬ್ರಾಹ್ಮಣರಾಗ್ತೇವೆ. ಪ್ರಜಾಪಿತ ಇದ್ದಾರೆ ಅಲ್ವಾ? ಇಷ್ಟೊಂದು ಪ್ರಜೆಗಳನ್ನ ಹೇಗೆ ರಚನೆ ಮಾಡಲಾಯಿತು, ಇದನ್ನ ನೀವು ತಿಳ್ಕೊಂಡಿದ್ದೀರಾ? ಇದು ದತ್ತು ತೆಗೆದುಕೊಳ್ಳುವಂತ ಮಾತು. ಶಿವಬಾಬಾರವರು ಬ್ರಹ್ಮನ ಮೂಲಕ ದತ್ತು ಮಾಡ್ಕೊಳ್ತಾರೆ. ಮೇಳ ನಡೆಯುತ್ತೆ. ವಾಸ್ತವದಲ್ಲಿ ಈ ಮೇಳ ಎಲ್ಲಿ ಬ್ರಹ್ಮಪುತ್ರ ದೊಡ್ಡ ನದಿ ಸಾಗರದಲ್ಲಿ ಹೋಗಿ ಸೇರತ್ತೋ ಅಲ್ಲಿ ನಡೆಯಬೇಕು. ಆ ಸಂಗಮದಲ್ಲಿ ಮೇಳ ನಡಿಬೇಕಾಗಿದೆ. ಈ ಮೇಳ ಇಲ್ಲಿದೆ. ಬ್ರಹ್ಮಾರವರು ಕೂಡ ಇಲ್ಲಿದ್ದಾರೆ. ಅವರು ನಮ್ಮ ತಂದೆಯಾಗಿದ್ದಾರೆ. ಹಾಗೂ ನಮ್ಮ ಹಿರಿಯ ತಾಯಿ ಬ್ರಹ್ಮ ಅನ್ನೋದು ನಿಮ್ಗೆ ಗೊತ್ತಿದೆ. ಆದ್ರೆ ಪುರುಷ ಆಗಿರೋ ಕಾರಣ ಮಮ್ಮಾರವರನ್ನ ಮಾತೆಯರ ಪಾಲನೆಗಾಗಿ ನಿಮಿತ್ತ ಮಾಡ್ಲಾಗತ್ತೆ. ತಂದೆ ತಿಳಿಸ್ತಾರೆ, ನಾನು ನಿಮ್ಗೆ ಸದ್ಗತಿ ಕೊಡ್ತೇನೆ. ಈ ದೇವತೆಗಳು ಡಬಲ್ ಅಹಿಂಸಕರಾಗಿರ್ತಾರೆ. ಯಾಕೆಂದ್ರೆ ಅಲ್ಲಿ ರಾವಣ ಇರೋದಿಲ್ಲ ಅನ್ನೋದು ನಿಮ್ಗೆ ಗೊತ್ತಿದೆ. ಭಕ್ತಿ ರಾತ್ರಿಯಾಗಿದೆ, ಜ್ಞಾನ ಹಗಲು. ಜ್ಞಾನ ಸಾಗರ ತಂದೆ ಒಬ್ಬರೇ ಆಗಿದ್ದಾರೆ. ಅವರಿಗೋಸ್ಕರ ಸರ್ವವ್ಯಾಪಿ ಅಂತ ಹೇಳ್ಬಿಡ್ತಾರೆ. ತಂದೆನೇ ಬಂದು ಮಕ್ಕಳಿಗೆ ತಿಳಿಸ್ತಾರೆ. ಶಿವ ಭಗವಾನು ವಾಚ ಇದೆ ಅಲ್ವಾ? ಶಿವ ಜಯಂತಿಯನ್ನ ಆಚರಣೆ ಮಾಡ್ತಾರೆ. ಅವಶ್ಯವಾಗಿ ಅವರು ಯಾರಲ್ಲಾದ್ರೂ ಬರ್ತಾರೆ. ನಾನು ಪ್ರಕೃತಿಯ ಆಧಾರ ತೆಗೆದುಕೊಳ್ಬೇಕಾಗತ್ತೆ ಅಂತ ಹೇಳಿದ್ದಾರೆ. ನಾನು ಯಾವುದೇ ಚಿಕ್ಕ ಮಗುವಿನ ಆಧಾರವನ್ನ ತೆಗೆದುಕೊಳ್ಳೋದಿಲ್ಲ. ಶ್ರೀಕೃಷ್ಣ ಅಂತೂ ಮಗು ಆಗಿದ್ದಾರೆ. ನಾನಂತೂ ಕೃಷ್ಣನ ಅನೇಕ ಜನ್ಮಗಳ ಅಂತಿಮದಲ್ಲಿ ಅವರ ವಾನಪ್ರಸ್ಥ ಸ್ಥಿತಿಯಲ್ಲಿ ಪ್ರವೇಶ ಮಾಡ್ತೇನೆ ಅಂತ ಶಿವಬಾಬರವರು ತಿಳಿಸ್ತಾರೆ. ವಾನಪ್ರಸ್ಥ ಸ್ಥಿತಿಯ ನಂತರ ಮನುಷ್ಯರು ಭಗವಂತನನ್ನ ಸ್ಮರಿಸ್ತಾರೆ. ಆದ್ರೆ ಭಗವಂತನನ್ನೇ ಯಥಾರ್ಥವಾಗಿ ಯಾರೂ ತಿಳ್ಕೊಂಡಿಲ್ಲ. ಆದ್ದರಿಂದ ತಂದೆ ತಿಳಿಸ್ತಾರೆ, ಯದಾ ಯದಾ ಹಿ ಧರ್ಮಸ್ಯ, ನಾನು ಭಾರತದಲ್ಲಿನೇ ಬರ್ತೇನೆ. ಭಾರತದ ಮಹಿಮೆ ಅಪರಮ ಪಾರವಾಗಿದೆ. ಮನುಷ್ಯರನ್ನ ನೋಡಿ ಎಷ್ಟೊಂದು ದೇಹದ ಅಹಂಕಾರ ಇದೆ. ನಾನು ಇಂತಹವನಾಗಿದ್ದೇನೆ, ನಾನು ಇದಾಗಿದ್ದೇನೆ ಅಂತ. ತಂದೆ ಬಂದು ನಿಮ್ಮನ್ನ ದೇಹಿ ಅಭಿಮಾನಿಯನ್ನಾಗಿ ಮಾಡ್ತಾರೆ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ಕುಳಿತು ಎಲ್ಲ ರಹಸ್ಯವನ್ನ ತಿಳಿಸ್ತಿದ್ದಾರೆ. ಇದು ಹಳೆಯ ಪ್ರಪಂಚ, ಸತ್ಯಯುಗ ಹೊಸ ಪ್ರಪಂಚ ಆಗಿದೆ. ಸತ್ಯಯುಗದಲ್ಲಿ ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ಇದು 5000 ವರ್ಷಗಳ ಮಾತು. ಆದ್ರೆ ಶಾಸ್ತ್ರಗಳಲ್ಲಿ ವ್ಯಾಸನ ಹೆಸರನ್ನ ಬರೆದು ಕಲ್ಪದ ಆಯಸ್ಸನ್ನ ಲಕ್ಷಾಂತರ ಸಾವಿರಾರು ವರ್ಷಗಳು ಅಂತ ಹೇಳ್ಬಿಟ್ಟಿದ್ದಾರೆ. ವಾಸ್ತವದಲ್ಲಿ ಕಲ್ಪದ ಆಯಸ್ಸು 5000 ವರ್ಷಗಳಾಗಿವೆ. ಮನುಷ್ಯರು ಸಂಪೂರ್ಣ ಅಜ್ಞಾನದ ಕುಂಭಕರ್ಣನ ನಿದ್ರೆಯಲ್ಲಿ ಮಲಗಿದ್ದಾರೆ. ಈಗ ಈ ನಿಮ್ಮ ಮಾತುಗಳನ್ನ ಯಾರಾದ್ರೂ ಕೇಳಿದ್ರೆ ತಿಳ್ಕೊಳ್ಳಿಕ್ಕೆ ಆಗೋದಿಲ್ಲ. ಆದ್ದರಿಂದ ತಂದೆ ತಿಳಿಸ್ತಾರೆ, ನಾನು ನನ್ನ ಮಕ್ಕಳೊಂದಿಗೆ ಮಾತನಾಡ್ತೇನೆ. ಭಕ್ತಿಯನ್ನು ಕೂಡ ನೀವೇ ಆರಂಭ ಮಾಡಿದ್ರಿ, ತಮ್ಗೆ ತಾವೇ ನಷ್ಟ ಮಾಡ್ಕೊಂಡಿದ್ದೀರಾ. ತಂದೆ ನಿಮ್ಮನ್ನ ಪೂಜ್ಯರನ್ನಾಗಿ ಮಾಡಿದ್ರು, ನಂತರ ನೀವು ಪೂಜಾರಿ ಆಗ್ತೀರಾ. ಇದು ಕೂಡ ಆಟ. ಕೆಲವು ಮನುಷ್ಯರ ಮನಸ್ಸು ಮೃದು ಆಗಿರೋದ್ರಿಂದ ಆಟವನ್ನ ನೋಡ್ತಾ ಅಳೋದಕ್ಕೆ ಪ್ರಾರಂಭ ಮಾಡ್ತಾರೆ. ತಂದೆ ತಿಳಿಸ್ತಾರೆ, ಯಾರು ಅಳ್ತಾರೆ ಅವರು ಕಳೆದುಕೊಳ್ತಾರೆ. ಸತ್ಯಯುಗದಲ್ಲಿ ಅಳುವ ಮಾತಂತೂ ಇರೋದಿಲ್ಲ, ಅಳಬಾರ್ದು ಅಂತ ತಂದೆ ಇಲ್ಲಿ ತಿಳಿಸ್ತಾರೆ. ದ್ವಾಪರ ಕಲಿಯುಗದಲ್ಲಿ ಅಳ್ತಾರೆ, ಸತ್ಯಯುಗದಲ್ಲಿ ಯಾರು ಎಂದಿಗೂ ಅಳೋದಿಲ್ಲ. ಅಂತಿಮದಲ್ಲಿ ಯಾರಿಗೂ ಅಳ್ಲಿಕ್ಕೆ ಸಮಯ ಅವಕಾಶನೇ ಇರೋದಿಲ್ಲ. ಆಕಸ್ಮಿಕವಾಗಿ ಸಾಯ್ತಾ ಇರ್ತಾರೆ. ಅಯ್ಯೋ ರಾಮ ಅಂತ ಯಾರೂ ಕೂಡ ಹೇಳಲಿಕ್ಕೂ ಇರೋದಿಲ್ಲ ಸಮಯ. ವಿನಾಶ ಈ ರೀತಿ ಇರುತ್ತೆ. ಸ್ವಲ್ಪನೂ ದುಃಖ ಆಗೋದಿಲ್ಲ, ಯಾಕೆಂದ್ರೆ ಆಸ್ಪತ್ರೆ ಏನೂ ಕೂಡ ಇರೋದಿಲ್ಲ. ಆದ್ದರಿಂದ ಅಂತಹ ವಸ್ತುಗಳನ್ನೇ ತಯಾರು ಮಾಡ್ತಾ ಇರ್ತಾರೆ. ತಂದೆ ತಿಳಿಸ್ತಾರೆ, ರಾವಣನ ಮೇಲೆ ಜಯ ಗಳಿಸ್ಲಿಕ್ಕೆ ನಿಮ್ಮ ಮಂಗಗಳ ಸೈನ್ಯವನ್ನ ನಾನು ತೆಗೆದುಕೊಳ್ತೇನೆ. ಈಗ ನಿಮ್ಗೆ ತಂದೆ ರಾವಣನ ಮೇಲೆ ಹೇಗೆ ವಿಜಯಿ ಆಗ್ಬೇಕು ಅಂತ ಉಪಾಯ ತಿಳಿಸ್ಕೊಡ್ತಾರೆ. ಎಲ್ಲಾ ಸೀತೆಯರನ್ನ ರಾವಣನ ಬಂಧನದಿಂದ ಬಿಡಿಸ್ಬೇಕು. ಇದೆಲ್ಲವೂ ತಿಳ್ಕೊಳ್ಳೋ ಮಾತುಗಳು. ಭಗವಾನು ವಾಚ. ತಂದೆ ಮಕ್ಕಳಿಗೆ ಹೇಳ್ತಾರೆ, hear no evil, see no evil, think no evil, talk no evil. ಯಾವ ಮಾತುಗಳಿಂದ ನಿಮ್ಗೆ ಲಾಭ ಇಲ್ಲ ಅಂತಹ ಮಾತುಗಳಿಂದ ನಿಮ್ಮ ಕಿವಿಗಳನ್ನ ಮುಚ್ಕೊಳ್ಳಿ. ಈಗ ನಿಮ್ಗೆ ಶ್ರೀಮತ ಸಿಗತ್ತೆ, ನೀವೇ ಶ್ರೇಷ್ಠರಾಗ್ತಾ ಇದ್ದೀರಾ. ಇಲ್ಲಂತೂ ಶ್ರೀ ಶ್ರೀ ಎಂಬ ಬಿರುದನ್ನ ಎಲ್ಲರಿಗೂ ನೀಡಿದರೆ ಒಳ್ಳೆಯದು. ಮತ್ತೆ ತಂದೆ ತಿಳಿಸ್ತಾರೆ, ತಮ್ಮನ್ನ ಆತ್ಮ ಅಂತ ತಿಳ್ಕೊಂಡು ತಂದೆಯನ್ನ ನೆನಪು ಮಾಡಿ. ಇದು ಎಷ್ಟೊಂದು ಅದ್ಭುತವಾದಂತಹ ಸೋಲು ಗೆಲುವಿನ ಬೇಹದ್ದಿನ ನಾಟಕ. ಅದನ್ನ ತಂದೆನೇ ಬಂದು ತಿಳಿಸ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತಾ ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆ ತಾಯಿಗೆ ನೆನಪು, ಪ್ರೀತಿ, ಸುಪ್ರಭಾತ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ: ತಂದೆಯ ಸಮಾನ ದಯಾಹೃದಯ ಆಗ್ಬೇಕು. ಎಲ್ಲರನ್ನ ದುಃಖದಿಂದ ಬಿಡಿಸಿ ಪಾವನ ಮಾಡೋ ಸೇವೆ ಮಾಡಿ. ಪಾವನರಾಗ್ಲಿಕ್ಕೆ ಒಬ್ಬ ತಂದೆಯೊಂದಿಗೆ ಬಹಳ ಬಹಳ ಪ್ರೀತಿ ಇಡಿ. ತಂದೆ ತಿಳಿಸ್ತಾರೆ, ಯಾರು ಅಳ್ತಾರೆ ಅವರು ಕಳ್ಕೊಳ್ತಾರೆ. ಆದ್ದರಿಂದ ಎಂತಹ ಪರಿಸ್ಥಿತಿ ಬಂದರೂ ಕೂಡ ಅಳಬಾರ್ದಾಗಿದೆ. ವರದಾನ: ಸ್ವಯಂನ ರಾಜ್ಯದ ಮೂಲಕ ತನ್ನ ಸ್ನೇಹಿತರಿಗೆ ಸ್ನೇಹಿ ಸಹಯೋಗಿಗಳಾಗುವಂತಹ ಮಾಸ್ಟರ್ ದಾತಾಭವ.
ರಾಜ ಅರ್ಥಾತ್ ದಾತ. ದಾತನಿಗೆ ಹೇಳುವ ಅಥವಾ ಕೇಳುವ ಅಗತ್ಯ ಇಲ್ಲ. ಸ್ವಯಂ ಪ್ರತಿಯೊಬ್ಬ ರಾಜರಿಗೆ ತಮ್ಮ ಸ್ನೇಹದ ಉಡುಗೊರೆಯನ್ನ ಅರ್ಪಿಸ್ತಾರೆ. ನೀವು ಕೂಡ ಸ್ವಯಂನ ಮೇಲೆ ರಾಜ್ಯ ಮಾಡುವಂತಹ ರಾಜ ಆಗಿ, ಆಗ ಪ್ರತಿಯೊಬ್ಬರೂ ನಿಮ್ಮ ಮುಂದೆ ಸಹಯೋಗದ ಉಡುಗೊರೆಯನ್ನ ಅರ್ಪಣೆ ಮಾಡ್ತಾರೆ. ಯಾರು ಸ್ವಯಂ ಮೇಲೆ ರಾಜ್ಯ ಮಾಡ್ತಾರೆ ಅವರ ಮುಂದೆ ಲೌಕಿಕ ಅಲೌಕಿಕ ಜೊತೆಗಾರರು ಜಿ ಹಾಜಿರ್ ಜಿ ಹುಜೂರ್ ಮಾಡ್ತಾರೆ. ಹಾಜಿ ಅಂತ ಹೇಳ್ತಾ ಸ್ನೇಹಿ ಸಹಯೋಗಿಗಳಾಗ್ತಾರೆ. ಪರಿವಾರದಲ್ಲಿ ಎಂದಿಗೂ ಆದೇಶ ಮಾಡಬೇಡಿ. ನಿಮ್ಮ ಕರ್ಮೇಂದ್ರಿಯಗಳನ್ನ ಆದೇಶಾನುಸಾರ ಇಟ್ಕೊಂಡಾಗ ನಿಮ್ಮ ಎಲ್ಲ ಜೊತೆಗಾರರು ಕೂಡ ಸ್ನೇಹಿ ಸಹಯೋಗಿಗಳಾಗ್ತಾರೆ. ಸ್ಲೋಗನ್: ಸರ್ವ ಪ್ರಾಪ್ತಿಗಳ ಸಾಧನಗಳು ಇದ್ರೂ ಕೂಡ ವೃತ್ತಿಯಿಂದ ಉಪರಾಮ್ ಆಗಿರ್ಲಿಕ್ಕೆ ಹೇಳಲಾಗತ್ತೆ ವೈರಾಗ್ಯ ವೃತ್ತಿ ಅಂತ. ಓಂ ಶಾಂತಿ.